ಪೂರಿ ತಿಂದು ಆರನೇ ತರಗತಿ ವಿದ್ಯಾರ್ಥಿಯೊಬ್ಬ ಸಾವನ್ನಪ್ಪಿದ ಘಟನೆ ಹೈದರಾಬಾದ್ನಲ್ಲಿ ಸಂಭವಿಸಿದೆ. ಮಧ್ಯಾಹ್ನ ಊಟದ ಸಮಯದಲ್ಲಿ ಈ ರೀತಿಯ ಅವಘಡ ನಡೆದಿದೆ. ಕೇವಲ ಪೂರಿ ತಿಂದಿದ್ದಕ್ಕಲ್ಲ, ಮೂರು ಪೂರಿಗಳನ್ನ ಒಂದೇ ಸಲಕ್ಕೆ ಬಾಯಿಗೆ ಹಾಕೊಂಡಿದ್ದಾನಂತೆ. ಇದರಿಂದ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗ್ತಿದೆ. ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಸತ್ತಿದ್ದಾನೆ ಅಂತ ವೈದ್ಯರು ಘೋಷಿಸಿದ್ದಾರೆ. ತಂದೆಯೂ ಪೊಲೀಸ್ ದೂರಿನಲ್ಲಿ ಶಾಲೆಯ ಹೇಳಿಕೆಯನ್ನೇ ದಾಖಲಿಸಿದ್ದಾರೆ. ಗೊಂದಲಮಯ ಘಟನೆ ಹಿಂದೆ ಅದೇನಿದೆಯೋ ತನಿಖೆಯಿಂದ ಹೊರಬರಬೇಕಿದೆ. ದ್ವಿಚಕ್ರ ವಾಹನಕ್ಕೆ ಹೆಸರುವಾಸಿಯಾದ ಅದಿತಿ ಹೋಂಡಾ ಶೋರೂಮ್ನಿಂದ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಆಫರ್. ಪ್ರತಿ ಬೈಕ್ ಮತ್ತು ಸ್ಕೂಟರ್ ಖರೀದಿಯ ಜೊತೆ ಬ್ರಾಂಡೆಡ್ ಜಾಕೆಟ್, ಗುಣಮಟ್ಟದ ಹೆಲ್ಮೆಟ್ ಮತ್ತು ಬೈಕ್ ಕವರ್ ಉಚಿತ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಮುಧೋಳ ಸೇರಿದಂತೆ ಲೋಕಾಪುರ, ಜಮಖಂಡಿ, ಬನಹಟ್ಟಿ, ಸಾವಳಗಿ, ಚಿಕ್ಕಲಕಿ ಕ್ರಾಸ್ ಶಾಖೆಗಳಲ್ಲೂ ಈ ಸೌಲಭ್ಯಗಳು ಲಭ್ಯ. ಸ್ಟೈಲಿಶ್ ಲುಕ್ ಹೊಂದಿರುವ ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಖರೀದಿಸಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ದೀಪಾವಳಿ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಿಸಿಕೊಳ್ಳಿರಿ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಕೂಡಲೇ ಭೇಟಿ ನೀಡಿ Aditi Honda showroom, Vishweshwara Nagar, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.